ಬೆಂಗಳೂರಿನಲ್ಲಿ ಚೈನಾ ವೈರಸ್ ಕಾಣಿಸ್ಕೊಂಡಿದೆ ಎಚ್ ಎಂ ಪಿ ವೈರಸ್ ಎಚ್ ಎಂ ಪಿ ವೈರಸ್ ಅಂತ ಕರೀತಾರೆ ಇದನ್ನು ಚೈನಾ ವೈರಸ್ ಅಂತ ಕರೀತಾರೆ ಅದು ಕರ್ನಾಟಕಕ್ಕೆ ಬಂದಿದೆ ಅಂತೇಳಿ ಈಗಾಗಲೇ ಮಾಹಿತಿ ಸಿಕ್ಕಿದೆ ಅದಕ್ಕೆ ಮುಂಜಾಗ್ರತಾ ಕ್ರಮಗಳನ್ನು ತಗೋಬೇಕು ಅಂತೇಳಿ ನಾನು ಹೆಲ್ತ್ ಡಿಪಾರ್ಟ್ಮೆಂಟ್ನವ್ರಿಗೆ ಸೂಚನೆ ಕೊಟ್ಟಿದ್ದೀನಿ ಮತ್ತು ನಮ್ಮ ದಿನೇಶ್ ಗುಂಡೂರಾವ್ ಎಲ್ತ್ ಮಿನಿಸ್ಟ್ರು ಅವ್ರಿಗೂ ಕೂಡ ಅವ್ರ ಜೊತೆಲೂ ಕೂಡ ಮಾತನಾಡಿದ್ದೀನಿ ಅವರು ಈಗಾಗಲೇ ಸಭೆ ಕರೆದು ಸಭೆ ನಡೀತಾ ಇದೆ ಸಭೆ ನಡೀತಾ ಇದೆ ಸೊ ನಾವೆಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತಗೊಳ್ತೀವಿ ಅದನ್ನು ತಡೆಗಟ್ಟಲಿಕ್ಕೆ ಏನೇನು ಬೇಕು ಎಲ್ಲ ಕ್ರಮಗಳನ್ನು ಕೂಡ ಆರೋಗ್ಯ ಇಲಾಖೆ ಮತ್ತು ವೈದ್ಯಕೀಯ ಶಿಕ್ಷಣ ಇಲಾಖೆ ಅವೆಲ್ಲ ಇಲಾಖೆಗಳು ಕೂಡ ತಗೊಳ್ತದೆ ಅಂತ ಮಾಡ್ತೇವೆ ಯಾಕಂದರೆ ಈ ವೈರಸ್ಸು ಇಬ್ಬರು ಮಕ್ಕಳಲ್ಲಿ ಈಗಾಗಲೇ ಗೊತ್ತಾಗಿ ಒಂದು ಎರಡು ಎರಡು ಪ್ರಕರಣ ಆಗಿದೆ ಕಾಣಿಸ್ಕೊಂಡಿದೆ ಅಂಥ

ಅಗತ್ಯ ಬಿದ್ದರೆ ಮಾಡ್ತೀನಿ ನೋಡಪ್ಪ ಇವರು ತಗೋ ಚರ್ಚೆ ಮಾಡ್ತಾ ಇದ್ದಾರೆ ಚರ್ಚೆ ಮಾಡಿ ಏನೇನು ಕ್ರಮ ತಗೋಬೇಕು ಅಂತ ಹೇಳ್ತಾರೆ ಅಂಥ ಕ್ರಮಗಳನ್ನೆಲ್ಲ ತಗೊಳ್ತೀವಿ ಸರ್ಕಾರವೂ ಕೂಡ ಅದಕ್ಕೆ ಏನೇನು ಬೇಕು ಎಲ್ಲ ರಾಜ್ಯ ಸರ್ಕಾರ ಏನೇನು ಬೇಕು ಅದಕ್ಕೆಲ್ಲ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರು ಏನೇನು ಕೇಳ್ತಾರೆ ಅವೆಲ್ಲ ಒದಗಿಸ್ಕೊಡ್ತಕ್ಕಂಥ ಶರಣ ಕರೆ ಕೊಟ್ಟಿದ್ದೀನಲ್ಲ ನಾನೇ ಸಿ ನಕ್ಸಲರಿಗೆ ಶರಣಾಗಿ ಅಂತೇಳಿ ನಾನೇ ಕರೆ ಕೊಟ್ಟಿದ್ದೀನಿ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದೀನಿ ಮೋಸ್ಟ್ಲಿ ಅವರ ಮನ ಪರಿವರ್ತನೆ ಆಗ್ತದೆ ಅಂತೇಳಿ ಅಂದ್ಕೊಂಡಿದ್ದೀನಿ ನಾನು ನನ್ನ ಜೊತೆ ಮಾತಾಡಿಲ್ಲ ಬಟ್ ಆಗ ಸಾಧ್ಯತೆ ಇದೆ ಕುಮಾರಸ್ವಾಮಿ ಕುಮಾರಸ್ವಾಮಿ ಸಿಕ್ಸ್ಟಿ ಪರ್ಸೆಂಟು ಬಟ್ ನಿಮ್ಗೆ ಏನಾದರೂ ತೋರಿಸಿದ್ರೆ ಅರವತ್ತು ಪರ್ಸೆಂಟ್ ತಗೊಂಡಿದ್ದಾವೆ ಮತ್ತೆ ಸರ್ ಬೊಮ್ಮಾಯಿ ಹೇಳ್ತಾರೆ ನಮ್ಗೆ ನನ್ನ ಮೇಲೆ ನಮ್ಮ ಮೇಲೆ ನಲವತ್ತು ಪರ್ಸೆಂಟ್ ಮಾಡಿದ್ರು ಆಗ ಅವ್ರು ದಾಖಲೆ ಕೊಟ್ಟಿದ್ರು ಅಂತ ಕೇಳ್ತಿದ್ದಾರೆ ಯಾರು ಬೊಮ್ಮಾಯಿ ಯಾರು ನಾನು ಕೊಟ್ಟಿಲ್ಲ ಕಂಟ್ರಾಕ್ಟರ್ ಹೇಳಿದ್ರು ಬಸವರಾಜ್ ಬೊಮ್ಮಾಯಿ ಇರುವಾಗ ಕೆಂಪಣ್ಣವ್ರು ಯಾರು ಅವ್ರು ಹೇಳಿದ್ದಲ್ವಾ ನಾನು ಹೇಳಿದ್ದ ನಾನು ಆಮೇಲೆ ಹೇಳಿದ್ದು ಮೊದಲ ಹೇಳಿದವರು ಅವರು ಕಮಿಷನ್ ಕೊಡೋರು ಯಾರು ತಗೊಳ್ಳೋರು ಹಿಂದಿನ ಸರ್ಕಾರದವ್ರು ಬಿಜೆಪಿಯವ್ರು ತಗೊಂಡಿದ್ದಾರೆ ಅಂತ ಹೇಳಿದ್ದು நன்றி